ಇದ್ಯಾವ ಪಾಯಿಂಟು?
ಇದು ಹಳ್ಳದ ಕೆರೆ.
ದಾಲ್ಮಿಯಾ ಘಾಟ.
ಇದು
ಇದು
ಮುದ್ರಾ ಇಲಾಖೆ ಆಂಜನೇಯ ದೇವಸ್ಥಾನ ಇದೆ.
ಓಕೆ
ಇದು ಮುದ್ರಾ ಇಲಾಖೆ ಸಂಬಂಧಪಟ್ಟ ಆಂಜನೇಯ ದೇವಸ್ಥಾನ ಇದೆ.
ಓಕೆ, ದೇವಸ್ಥಾನ ಕಾಣಲಿಲ್ಲ ಅಲ್ವಾ ನಮಗೆ ಆವಾಗಲೇ? ಓಕೆ,
ಐತಲ್ಲ
ಓ ಇಲ್ಲ ಇದೆ ದೇವಸ್ಥಾನ. ಇಲ್ಲಿ ತನಕ ನೀರು ಬಂದಿದೆ.
ಅಲ್ಲಿಗಿತ್ತು, ಈಗ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗತ್ತಲ್ಲ.
ಇಲ್ಲಿ ತನಕ ಇತ್ತು, ಕಮ್ಮಿ ಆಗಿದೆನಾ?
ಇಲ್ಲಿತ್ತಲ್ಲ.
ಇದು ಮುದ್ರಾ ಇಲಾಖೆ ಸಂಬಂಧಪಟ್ಟದ್ದು ದೇವಸ್ಥಾನ.
ಆಂಜನೇಯ ದೇವಸ್ಥಾನ ಇದು.
ಆಂಜನೇಯ ಸ್ವಾಮಿ.
ನೀವೆಲ್ಲ ಏನು ಮೀನು ಹಿಡಿಯಕ್ಕೆ ಕಾಯ್ತಿದ್ದೀರಾ?
ಏ
ಇಲ್ಲ, ಅಲ್ಲಿ ಕೆಳಗಿನ ಬಲ ಇತ್ತಲ್ಲ, ಅದು ಕೇಳಿದೆ ನಾನು.
ತುಂಗಭದ್ರಾ
ತೆಪ್ಪದಲ್ಲಿ ಬರ್ತೀಯಾರ? ತೆಪ್ಪದಲ್ಲಿ ಹೋಗಕ್ಕೆ ಇಷ್ಟ, ಬಟ್ ಈಜು ಬರಲ್ಲ.
ಇವರು ಪಶುಸಂಗೋಪನಾ ಸಚಿವರು ಇವತ್ತು ಮೀನು ಆಡಿಸ್ತಾ ಇದ್ದಾರೆ, ಅದೇನೈತೆ ಗೊತ್ತಿಲ್ಲ.
ತೆಪ್ಪದ ಅಧ್ಯಕ್ಷ
ಏ, ಅವ್ನು ದಾವಣಗೆರೆ ಹುಡುಗ ಅಲ್ವ ಅವನು?
ಅಲ್ಲಿರ್ತದ.
ಹೌದಾ?
ಇವರು ಆಕಳ ಸಾಕಾಣಿಕೆ ಕೇಂದ್ರದವರು.
ಏ, ಗೊತ್ತ ಅವನು ನನಗೆ.
ಸಾಕು.
ನಿಂದು ಇದೇ ಊರಾ?
ಇದೇ ಊರ.
ಬಟ್ ನೀನು ದಾವಣಗೆರೆಗೆ ಜಾಸ್ತಿ ಕಾಣ್ತೀಯಲ್ಲ.
ದಾವಣಗೆರೆ ಇರ್ತಾವ.
ಹಾಂ, ತೆಪ್ಪ ತೆಪ್ಪ ರೈಟ್. ಈಜು ಬರಲ್ಲ, ಸೊ ಹೋಗಲ್ಲ. ಈಜು ಬರಲ್ಲ, ಅದಕ್ಕೆ ಹತ್ತಲ್ಲಪ್ಪ ಅಂದ್ರೆ.
ಸರ್, ಇದು ದಾಲ್ಮಿಯಾ ಘಾಟ್ ಅಂತ.
ಇಲ್ಲೇ ದಾಲ್ಮಿಯಾ ಘಾಟ ಅದ.
ಆ ಕಡೆಗೈತ. ರೇ ಹುಡುಗ, ಈ ಕಡೆ ಬಾರ.
ನಾವು ಈಗ ನಾವು ತಿಳುವಳಿಕೆ ಬಂದ್ಮೇಲೆ ಬಿಟ್ಟಿದ್ದೇವೆ ಅಷ್ಟೇ.
ನೀರ ಈಗಾದ್ರೆ ನಾವು ನೀರು ಸಿಕ್ಕರೆ ಹೋಗೋದು ಬಿಡಲ್ಲ, ನಾವು ಊರು ಬಿಡ್ತೇವೆ.
ಹುಷಾರು. ಅವನು ಯಾರೋನು ಸಂಸ್ಕೃತ ಮಾತಾಡ್ತಾವನೆ.
ದಾಲ್ಮಿಯಾ ಘಾಟ ನೋಡಿ.
ಒಬ್ಬ ಮಾರವಾಡಿ ಕಟ್ಟಿಸಿದ್ವಿ ಬಳೆ.
ದಾಲ್ಮಿಯ ವಿಶ್ರಾಮ ಘಾಟ. ಓಕೆ, ರನ್ನಿಂಗ್ ಇದೆನಾ ಇದು? ರನ್ನಿಂಗ್ ಇದೆನಾ?
ಹೌದು, ಚಾಲ್ತಿ ನೀರು.
ಹಾಂ, ರನ್ನಿಂಗ್ ರೀ.
ಓ, ದಾಲ್ಮಿಯ ಘಾಟ್ ಅಂದರೆ ಇದಾ ಸ್ಮಶಾನನ ನೀವು ಹೇಳಿದ್ದು?
ಇದ ಸ್ಮಶಾನ.
ನಾನು ದಾಲ್ಮಿಯ ದಾಲ್ಮಿಯ ಅಂದ್ರೆ ಯಾವುದೋ ಫ್ಯಾಕ್ಟ್ರಿ ಅನ್ಕೊಂಡೆ.
ಇದು ದಾಲ್ಮಿಯಾ ಘಾಟ್ ಅಂತ
ದಾಲ್ಮಿಯಾ ಘಾಟ ಅಂದ್ರೆ
ಓಕೆ
ಒಬ್ಬ ಮಾರವಾಡಿ ಬಳೆ ಅಂಗಡಿ ಹೋಲ್ಸೇಲ್ ಇದ್ರು, ಅವ್ರು ಕಟ್ಟಿಸಿದ್ದು.
ಓಕೆ.
ಜಗನ್ನಾಥ್ ದಾಲ್ಮಿಯಾ ಮಿಶ್ರ ಘಾಟ್, ವಾಹನ ಒಳಗಡೆ ಪ್ರವೇಶ ಇಲ್ಲ.
ಹ್ಞೂ, ಜಗನ್ನಾಥ್ ದಾಲ್ಮಿಯ ವಿಶ್ರಾಮ ಘಾಟ್. ನೀವೇನಾ? ನೀವೇ ನೋಡ್ಕೊಳೋದ ಯಾವಾಗಲೂ?
ಪರ್ಸಪ್ಪರ್ ಮಗ, ಇವ್ರ ಮಗ ಅವನು, ಪರ್ಸಪ್ಪನ ಅಳಿಯ, ಅವ್ರ ಮಗ ಬಣ್ಣದ ಅಂಗಡಿ ಮಾಲೀಕ.
ಅಲ್ಲ, ಪರ್ಸಪ್ಪರ ಹಳೆಯ.
ಅಂದರೆ ಇಲ್ಲಿ ಸುಡೋದಲ್ವಾ ಇದು?
ಹೌದು
ಹೌದೌದು,
ಟೈಮಿಂಗ್ಸು?
ಹೆಚ್ಚು ಕಮ್ಮಿ ಮಾಡ್ತೀವಿ, ಹೆಚ್ಚು ಕಮ್ಮಿ ಮಾಡ್ತೀವಿ, 10 ಗಂಟೆ
ಸರ್, ರಾತ್ರಿ 8:30ಗೆ ಬಂದರೂ ಸುಡ್ತೇವೆ, ಬರ್ರಿ
ಎಷ್ಟೊತ್ತು ಇದ್ರಿದ್ದು ಆಗತ್ತದು.
ಮಟನ್ ಮಾಡ್ತೀವಿ.
ಓಕೆ, ನೀವು ಒಬ್ಬರನ್ನ ನೋಡ್ಕೊಳೋದಿಲ್ಲಿ?
ನಮ್ಮ ಬ್ರದರ್ ಒಬ್ರು ಇದ್ದಾರೆ ನಮ್ಮ ಜೊತೆಗೆ.
ಹಾಂ ಹಾಂ, ಓಕೆ. ನೀವು ಯಾವ ಎಷ್ಟು ವರ್ಷ ಆಯ್ತು ನೀವು ಮಾಡಕತ್ತಿರ್ಲಿ?
ನಾವು ಸುಮಾರು ಒಂದು 7-6 ವರ್ಷ ಆಯ್ತು ಮಾಡಕ್ಕೆ.
ಹೌದಾ? ಇದು ಕಟ್ಸಿದ್ದಾರೆ ಇದು?
ಏ ಇಲ್ಲ, 7 ವರ್ಷ ಆಯ್ತು ನಾನು ಮಾಡಕತ್ತೆ. ನಮ್ಮ ಮಾವ ಮೊದಲಿದೆ ಮಾಡಿ.
ಸರ್, ಬಳೆ ಅಂಗಡಿ ಒಬ್ಬರು ಮಾಲೀಕರು, ಹೋಲ್ಸೇಲ್
ಓಕೆ,
ಇದು ಮೇಂಟೆನೆನ್ಸ್ ಎಲ್ಲ ನವರತ್ನ ಜ್ಯುವೆಲ್ಲರ್ಸ್.
ವ್ಯಾಪಾರಿ,
ಅವ್ರು ಯಾಕೆ ಕಟ್ಸಿದ್ರು ಅದು ರೀಸನ್? ನವರತ್ನ ಜ್ಯುವೆಲರ್ಸ್ ಅಂತ ಇದೆಯಲ್ಲ ಅದು?
ನವರತ್ನ ಜ್ಯುವೆಲರ್ಸ್ ಅವ್ರ ಮೇಂಟೆನೆನ್ಸ್
ಓಕೆ, ಅವ್ರು ಮೇಂಟೈನ್ ಮಾಡ್ತಾರೆ ಇದನ್ನ?
ಅಷ್ಟೇ ಅಷ್ಟೇ.
ಓ, ಇಲ್ಲಿ ತನಕ ನೀರು ಬಂದಿದೆ. ಎಲ್ಲಿ ತನಕ? ಅಲ್ಲಿಗೆ ಲಾಸ್ಟಾ? ಹ್ಞೂ ಹ್ಞೂ. ಒಳಗೇನು ಯಾವಾಗೂ ಬಂದಿಲ್ಲ ಇಲ್ಲಿ ನೀರು. ಹ್ಞೂ ಹ್ಞೂ.